ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಬೆಳಗ್ಗೆ ಎದ್ದು ಸ್ವಲ್ಪ ರಾಗಿ ಮಾಲ್ಟ್ ಮಾಡಿಡ್ತಾ ಇದ್ದೀನಿ. ಯಾಕೆಂದರೆ ನೈಟು ರಾಗಿ ಮಾಲ್ಟ್ ಮಾಡಲಿಕ್ಕಾಗಲಿಲ್ಲ. ನೈಟ್ ಟೈಮಲ್ಲಿ ಮಾಡಿಟ್ಟರೆ ಇನ್ನೂ ಚೆಂದ, ತಣ್ಣಗಿರುತ್ತೆ. ಜೊತೆಗೆ ಬೇಗ ಅರ್ಜೆಂಟಲ್ಲಿ ಹೋಗೋರಿಗೆ ಬಿಸಿ ಬಿಸಿ ಕುಡಿಯೋದಕ್ಕೆ ಅಷ್ಟೊಂದು ಇಷ್ಟನೂ ಆಗೋದಿಲ್ಲ. ರಾತ್ರಿ ರಾತ್ರಿ ಮಾಡಿಟ್ಟಿರೋ ಹಾಲು ರಾಗಿ ಮಾಲ್ಟ್ ಇದೆಯಲ್ಲ, ತುಂಬ ಟೇಸ್ಟ್ ಚೇಂಜು ಇರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ರಾಗಿ ಮಾಲ್ಟ್ ಮಾಡೋದು ಹೇಗೆ ಅಂತ ವಿಡಿಯೋ ಹಾಕಿದ್ದೀನಿ, ಖಂಡಿತ ಹೋಗಿ ನೋಡಿ. ಒಂದು ಹೆಲ್ತಿ ಫುಡ್, ಒಂದು ಡಯೆಟ್ ಮಾಡೋರ್ಗಾಗಿರ್ಬೋದು, ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡಬೇಕು ಅಂದ್ಕೊಂಡಿರೋರು ಖಂಡಿತ ಈ ಒಂದು ಬೆಳಗಿನ ರಾಗಿ ಮಾಲ್ಟನ ದಿನಚರಿನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ನಿಜವಾಗ್ಲೂ ಒಂದು ಹೊತ್ತು ಊಟಕ್ಕೆ ಸಮ ಒಂದು ಗ್ಲಾಸ್ ರಾಗಿ ಮಾಲ್ಟ್ ಅಂತಲೇ ಹೇಳ್ಬೋದು. ತುಂಬ ತುಂಬ ರಿಚ್ ಪ್ರೋಟೀನ್ ಇದೆ. ನಾನೇ ಮನೆಯಲ್ಲಿ ಮಾಡ್ಕೊಳ್ತೀನಿ. ನನ್ನ ಮನೆಯಲ್ಲಿ ಬೇಕಾಗಿರೋ ವಸ್ತುಗಳನ್ನೆಲ್ಲ ಅಂಗಡಿಯಿಂದ ತೊಗೊಂಡು ಬಂದು ನಾನೇ ಮನೇಲಿ ಮಾಡೋದು, ಹೊರಗಡೆಯಿಂದ ರಾಗಿ ಮಾಲ್ಟನ್ನು ತರೋದಿಲ್ಲ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕೋದನ್ನು ಮರಿಬೇಡಿ. Welcome to Kempi's kitchen. ಹಾಗೆ ಆಳ್ವಿ ಬೀಜ ಮತ್ತು ಚಿಯಾ ಸೀಡ್ಸ್ ಎರಡನ್ನೂ ನೆನೆ ಹಾಕ್ತಾಯಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ನೆನ್ಕೊಂಡ್ರೆ ಸಾಕು. ರಾಗಿ ಮಾಲ್ಟ್ ತಣ್ಣಗಾಗೋದೊಳಗಡೆ ಚೆನ್ನಾಗಿ ನೆಂದಿರುತ್ತೆ. ಬಟ್ ನಾನು ಮಿಸ್ ಮಾಡಿಕೊಂಡೆ, ನೈಟ್ ಇದನ್ನೆಲ್ಲ ಮಾಡಿಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅನ್ನಿಸ್ತು. ಬಟ್ ಒಂದೊಂದು ಸಲ ಏನೂ ಮಾಡೋಕ್ಕಾಗೋದಿಲ್ಲ. ಕೆಲವೊಂದು ಸಲ ನೈಟು ರಾತ್ರಿ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ರಾತ್ರಿ ಹನ್ನೊಂದು ಮುಕ್ಕಾಲು ಆಗಿಬಿಡ್ತು, ಹೆಚ್ಚು ಕಡಿಮೆ ಹನ್ನೆರಡು ಗಂಟೆ ಹತ್ತತ್ರ ಅಂದ್ಕೊಳ್ಳಿ. ಎಲ್ಲ ಫುಲ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಸಾಧ್ಯವಾದಷ್ಟು ಅರ್ಧ ಮನೆಯೆಲ್ಲ ಒರೆಸ್ಬಿಟ್ಟೆ ಮಲ್ಕೊಂಬಿಟ್ಟೆ. ಯಾಕೆಂದರೆ ಬೆಳಿಗ್ಗೆ ಮತ್ತೆ ಶನಿವಾರಕ್ಕೆ ನನಗೆ ತುಂಬ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬೇಗನೆ ಮಲ್ಕೋಬೇಕಾಗಿತ್ತು, ಹಾಗಾಗಿ ಮಲ್ಕೊಂಬಿಟ್ಟೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ ಅಂತ ಯಾಕೆ ಕೇಳ್ತಾ ಇದ್ದೀನಿ ಅಂತಂದರೆ, ನಿಮ್ಮ ಒಂದು ಪ್ರತಿಯೊಂದು ಲೈಕು ನಮಗೆ ಎನರ್ಜಿ ಬೂಸ್ಟ್ ಇದ್ದಂಗೆ. ಪ್ರತಿಯೊಬ್ಬರ ಮನೆಗೂ ಹೋಗಿ ನಾನು ವಿಡಿಯೋ ನೋಡಿ ಅಂತ ಹೇಳೋಕ್ಕಾಗೋದಿಲ್ಲ. ನೀವು ಕೊಡೋ ಕೊಡೋ ಒಂದು ಲೈಕ್ ಇದೆಯಲ್ಲ, ನಿಮ್ಮ ಲೈಕೇ ನೀವೇ ಎಲ್ಲ ನನ್ನ ವಿಡಿಯೋನ ಪ್ರಮೋಟ್ ಮಾಡ್ದಂಗೆ ಆಗುತ್ತೆ. ನೀವೇ ಹೋಗಿ ಎಲ್ಲರಿಗೂ ವಿಡಿಯೋ ಚೆನ್ನಾಗಿದೆ ನೋಡಿ ಅಂತ ಹೇಳ್ದಂಗೆ ಆಗುತ್ತೆ ಅಂತ ಲೈಕ್ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಇನ್ನೊಂದು ಸಲ ಮುಗಿದೊಂದು ಸಲ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ ಅಂತಲೇ ಕೇಳ್ಕೊಳ್ತೀನಿ. ಹಾಗೇ ರಾಗಿ ಮಾಲ್ಟಿ ಮಾಡಿಟ್ಬಿಟ್ಟು ಬಾಗಿಲು ಕಸ ಗುಡಿಸಿ ನೀರು ಹಾಕಿ ಬರೋ ಅಷ್ಟರಲ್ಲಿ ತಣ್ಣಗಾಗಿತ್ತು. ಮೊದಲೇ ಕೋಲ್ಡ್ ಅಲ್ವಾ ಚಿಕ್ಕಮಂಗ್ಳೂರಲ್ಲಿ, ಬೇಗ ತಣ್ಣಗಾಗುತ್ತೆ. ಚಿಯಾ ಸೀಡ್ಸ್ ಸಹ ಚೆನ್ನಾಗಿ ನಡೆದು ನೆಂದಿತ್ತು. ಆಳ್ವಿ ಬೀಜ ಚಿಯಾ ಸೀಡ್ಸ್ ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಬೇಗ ಮನೆಯವ್ರಿಗೆ ಒಂದು ದಪ್ಪ ಚೊಂಬಲಿ ಕೊಟ್ಬಿಟ್ಟೆ. ಮಿಳ್ಳೆ ಅಂತ ಹೇಳ್ತೀವಿ, ಇದನ್ನು ಕೊಟ್ಬಿಟ್ಟೆ. ಅವ್ರು ತಿಂಡಿ ತಿನ್ನಲಿಕ್ಕೆ ಹೋಗೋದಿಲ್ಲ, ಇದೊಂದಿದ್ದರೆ ಸಾಕು ಅವರಿಗೆ, ಹೊಟ್ಟೆ ತುಂಬ ಆಗಿಬಿಡುತ್ತೆ. ಮಕ್ಕಳು ಇತ್ತೀಚೆಗೆ ರೂಢಿ ಆಗಿಬಿಟ್ಟಿದ್ದಾರೆ ಇದನ್ನು, ಅಮ್ಮ ನನಗೂ ಬೇಕು ಅಂದ್ಕೊ ಶುರು ಮಾಡ್ಕೊಂಡಿದ್ದಾರೆ. ಏನಂದರೆ ಇದೊಂದು ಗ್ಲಾಸ್ ಕುಡೀತು ಅಂದರೆ ಹೊಟ್ಟೆ ತುಂಬ್ದಂಗೆ ಆಗುತ್ತಾ, ತಿಂಡಿ ತಿನ್ನೋಲ್ಲ ಮಕ್ಕಳು. ಆ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ಕೊಡೋದನ್ನು ಅವಾಯ್ಡ್ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ದಿನ ಹೋಗಲಿ, ಆಮೇಲೆ ಕೊಡೋಣ ಅಂತ. ದೊಡ್ಡವನು ಕುಡಿತಾನೆ, ಒಂದು ಗ್ಲಾಸ್ ಕುಡಿದ್ಬಿಟ್ಟು ಆಮೇಲೆ ಅಮ್ಮ ಬೇಕಾದರೆ ತಿಂಡಿ ತಿಂತಾನೆ, ಇಲ್ಲಾಂದರೆ ಖಂಡಿತ ತಿನ್ನೋದಿಲ್ಲ, ಸ್ಕಿಪ್ ಮಾಡ್ತಾನೆ. ಇನ್ನು ರಾಗಿ ಮಾಲ್ಟೆಲ್ಲ ಮಾಡಾದಮೇಲೆ ನನಗೆ ಚಕ್ಕೆ ನೀರು ಬೇಕಾಗಿತ್ತು, ಹಾಗಾಗಿ ಚಕ್ಕೆ ನೀರನ್ನು ಚೆನ್ನಾಗಿ ಕುದಿಸಿ ಕುಡಿಬೇಕು ಅಂತ ಎಲ್ಲನೂ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಚಕ್ಕೆ ನೀರೆಲ್ಲ ಕುದಿಸಾದ್ಮೇಲೆ ಆಮೇಲೆ ರಾಗಿ ಮಾಲ್ಟು ಕುಡಿಯೋದು. ಅದಾದ half an hour one hour ಆದಮೇಲೆ ಕಾಫಿ ಕುಡ್ಕೊಂಡು ಸ್ನಾನ ಮಾಡಿ ಡ್ಯೂಟಿಗೆ ಹೊರಡ್ತೀನಿ. ಸ್ನೇಹಿತರೆ, ಇವತ್ತು ಪ್ರತಿಯೊಂದು ಹೆಣ್ಮಕ್ಳುಗಳು ತಿಳ್ಕೊಬೇಕಾದಂಥ ವಿಷಯ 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 ಅಲ್ಲ ವಿಷಯ ವಿಷಯ ಒಂದು ಸ್ಮಾರ್ಟ್ ಲೈಫ್, ಒಂದು ಆರೋಗ್ಯಕರವಾದ ಒಂದು ಜೀವನ. ಆರೋಗ್ಯ ಒಂದಿತ್ತು ಅಂದರೆ ಸಂತೋಷ ತನ್ನ ತಾನೇ ಬರುತ್ತೆ. ಈ ಆರೋಗ್ಯ ಸಂತೋಷ ಒಂದು ಕಡೆ ಇತ್ತು ಅಂದರೆ ಲಕ್ಷ್ಮಿ ದುಡಿಮೆ ತನ್ನ ತಾನೇ ಬರ್ತಾರೆ ಅಲ್ವಾ? ಹಾಗಾಗಿ ಒಂದು ಆರೋಗ್ಯಕರವಾಗಿ ಅಲ್ಲ ಒಂದು ಲೈಫ್ ಸ್ಟೈಲನ್ನು ಅದರಲ್ಲೂ ಹೆಣ್ಮಕ್ಳುಗಳು ಲೀಡ್ ಮಾಡಬೇಕು ಅಂದರೆ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳು ಲೈಫಲ್ಲಿ, ಪುಟ್ಟ ಪುಟ್ಟ ಬದಲಾವಣೆಗಳು, ಒಂದು ಪುಟ್ಟ ಪುಟ್ಟ ಸಮಯ, ಅರ್ಧ ಗಂಟೆ, ಒನ್ ಅವರು, ಟೂ ಅವರ್ಸ್ ಅಂತಲ್ಲ, ಒಂದು ಸಣ್ಣ ಪುಟ್ಟ ಬದಲಾವಣೆಗಳು, ಸಣ್ಣ ಪುಟ್ಟ ನಿರ್ಧಾರಗಳನ್ನು ತೊಗೊಂಡ್ಬಿಡ್ತು ಅಂದರೆ ನಮ್ಮ ಜೀವನ ಆರೋಗ್ಯಕರವಾಗಿರತ್ತೆ. ನಮ್ಮ ಬದುಕು, ನಮ್ಮ ಆರೋಗ್ಯ ಎಲ್ಲ ಆರೋಗ್ಯಕರವಾಗಿರುತ್ತೆ, ನೆಮ್ಮದಿಯಾಗಿರ್ತೀವಿ. ಮನೆ ನಾವು ತಗೊಳ್ಳೋ ಒಂದು ಸಣ್ಣ ಪುಟ್ಟ ನಿರ್ಧಾರದಿಂದ ಮನೆ ಮಂದಿಯೆಲ್ಲ ಸಹ ಸಂತೋಷವಾಗಿರ್ಬೋದು, ನೆಮ್ಮದಿಯಾಗಿರ್ಬೋದು. ಕೆಲವೊಂದು ಪ್ರತಿದಿನವೂ ಪ್ರತಿ ಕ್ಷಣನೂ ಒಂದು ಚೇಂಜಸ್ನ ಮಾಡ್ಕೊಳ್ತಾ ಹೋಗಬೇಕು. ಇನ್ನೇನಿದೆ, ಇದು ಒಂದು ಕೆಲಸ ಮಾಡ್ತೀವಿ, ಆ ಕೆಲಸನ ಯಾವ ರೀತಿ ಸ್ಮಾರ್ಟಾಗಿ ಮಾಡಬೇಕು, ಒಂದು ಆಲೋಚನೆ ಮಾಡ್ತೀವಿ, ಒಂದು ನಿರ್ಧಾರ ತೊಗೊಳ್ತೀವಿ, ಆ ಅದಕ್ಕೆ ಮತ್ತೊಂದು ಮೆರುಗು ಕೊಡಬೇಕು ಅಂತಂದರೆ ಒಂದು ಸ್ಮಾರ್ಟ್ ಲೈಫ್, ಒಂದು ಸ್ಮಾರ್ಟ್ ಜೀವನ, ಸ್ಮಾರ್ಟಾಗಿ ಯೋಚನೆ ಮಾಡೋದು. ಮತ್ತು ಇನ್ನೇನು, ಮತ್ತು ಇನ್ನೇನು ಹೊಸ್ದಾಗಿ ಏನಾದರೂ ಈ ಕೆಲಸ ಮಾಡಿರ್ತೀನಿ, ಮತ್ತು ಇನ್ನೇನಾದರೂ ಅದರಲ್ಲಿ ಹೊಸ ಥರ ಹುಡ್ಕೋಣ ಅಂತ ಏನಾದರೂ ಆಲೋಚನೆ ಮಾಡೋದೇ ಆದರೆ ಆ ಹೆಣ್ಮಗಳು ಜೀವನ, ಆ ಕುಟುಂಬ, ಆ ಒಂದು ಸಂಸಾರ ಏನಿರುತ್ತೋ ಎಲ್ಲರೂ ಚೆನ್ನಾಗಿರುತ್ತೆ, ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ ಅನ್ನೋದೇನೋ ಚೆನ್ನಾಗಿರ್ತಾರೆ. ಹಾಗೆ ಬನ್ನಿ, ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಜೊತೆಗೆ ಇವತ್ತು ಸೊಪ್ಪಿನ ಮಸೊಪ್ಪು ಮಾಡ್ತಾ ಇದ್ದೀನಿ. ತುಂಬ ಸಲ ತೋರಿಸಿದ್ದೀನಿ, ಮತ್ತೊಂದು ಸಲ ತೋರಿಸ್ತಾ ಇದ್ದೀನಿ. ಸಬ್ಬಸಿಗೆ, ಸ್ವಲ್ಪ ಕೊತ್ತಂಬರಿ, ಹಾಗೆ ಸ ಅರ್ಧ ಕಟ್ಟು ಪಾಲಕು, ಅರ್ಧ ಕಟ್ಟು ಸಬ್ಬಸಿಗೆ, ಅರ್ಧ ಕಟ್ಟು ಮೆಂತ್ಯ ಸೊಪ್ಪು, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದಿಷ್ಟನ್ನು ಸ್ವಲ್ಪ ನೀರಾಕಿ ನೆನೆ ಹಾಕ್ತೀನಿ ಸೊಪ್ಪಿನ ಸಾಂಬಾರು ಮಾಡೋದಕ್ಕೆ. ಹಾಗೆಯೇ ಸ್ಮಾರ್ಟ್ ಲೈಫ್, ಈ ಸ್ಮಾರ್ಟ್ ಲೈಫ್ನ, ಹೆಲ್ದಿ ಲೈಫ್ನ ಲೀಡ್ ಮಾಡಬೇಕು ಅಂದರೆ ಕೆಲವೊಂದು ನಿರ್ಧಾರಗಳು, ಸಣ್ಣ ಪುಟ್ಟ ನಿರ್ಧಾರಗಳು ಮಾಡಲೇಬೇಕಾಗುತ್ತೆ. ನನ್ನ ಆರೋಗ್ಯವನ್ನು ಹೇಗೆ ನೋಡ್ಕೊಳ್ಳೋದು, ನನ್ನ ಮನೆ ಕುಟುಂಬದ ಆರೋಗ್ಯವನ್ನು ಹೇಗೆ ನೋಡ್ಕೊಳ್ಳೋದು, ನಾನು ಆರೋಗ್ಯವಾಗಿದ್ದರೆ ತಾನೇ ನನ್ನ ಕುಟುಂಬ ಚೆನ್ನಾಗಿರೋದು ಅಂದು ಒಂದು ಕ್ಷಣ ಕೂತ್ಕೊಂಡು ಯೋಚನೆ ಮಾಡ್ತು ಅಂದರೆ ಆಟೋಮೆಟಿಕ್ಕಾಗಿ ನಮ್ಮ ಕೈ, ನಮ್ಮ ಮನಸ್ಸು ಆಟೋಮೆಟಿಕ್ಕಾಗಿ ಕೆಲಸ ಮಾಡೋದಕ್ಕೆ ಶುರುವಾಗುತ್ತೆ. ಜೊತೆಗೆ ಅದು ಆರೋಗ್ಯಕರವಾದ ಜೀವನ ನಡೆಸೋದಕ್ಕೆ ಏನೇನು ಬೇಕು ಅಂತ ಆಲೋಚನೆ ಮಾಡೋದಕ್ಕೆ ಶುರುವಾಗುತ್ತೆ. ಯೋಗ ಮಾಡಬೇಕಾ, ವಾಕಿಂಗ್ ಹೋಗಬೇಕಾ, ಪ್ರಾಣಾಯಾಮ ಮಾಡಬೇಕಾ, ಮನೇಲೇ ಕೂತ್ಕೊಂಡು ಮಾಡ್ಬೋದು, ಹೊರಗಡೆ ಹೋಗೋ ಅವಶ್ಯಕತೆ ಇಲ್ಲ. ಯೋಗ ಮತ್ತು ಪ್ರಾಣಾಯಾಮ ಮನೇಲೇ ಮಾಡಿದ್ರೆ ತುಂಬಾ ಬೆನಿಫಿಟ್ ಇದೆ. ಅದರಲ್ಲೂ ಒಂದು ನಲವತ್ತೈದು ವರ್ಷ ಆಗಿರೋರ್ಗಂತೂ ಇದರಿಂದ ಸಿಗ್ತಕ್ಕಂತಹ ಬೆನಿಫಿಟ್ ಹೇಗೆ ಏನಂತಂದರೆ ಮನಸ್ಸಿನ ಮೇಲೆ ಸಿಕ್ಕಾಪಟ್ಟೆ ಒತ್ತಡ ಇರುತ್ತೆ. ನಲವತ್ತೈದು ವರ್ಷ ಆದಮೇಲೆ ಹಾರ್ಮೋನ್ಸ್ಗಳ ಇಂಬ್ಯಾಲೆನ್ಸು, ಮುಟ್ಟು ನಿಲ್ಲುವಂಥ ಸಮಯ, ಮನಸ್ಸಿಗೆ ಕಿರಿಕಿರಿ, ದೇಹದ ದೇಹ ಮತ್ತು ಮನಸ್ಸು ಎರಡು ಕಿರಿಕಿರಿ ಆಗ್ತಾ ಇರುತ್ತೆ, ತುಂಬ ಸೊಂಟ ನೋವು ಬರ್ತಾ ಇರುತ್ತೆ, ಕೆಳಗಡೆ ಹೊಟ್ಟೆ ಗರ್ಭಕೋಶದಲ್ಲಿ ಏನೋ ಇದೆ ಅನ್ನೋ ಮಟ್ಟಕ್ಕೆ ಒಂದು ನೋವು ಬರ್ತಾ ಇರುತ್ತೆ. ಆ ಟೈಮಲ್ಲಿ ಅವ್ರ ಮನಸ್ಸಿನ ಒಂದು ಖಿನ್ನತೆ ಯಾವ ರೀತಿ ಇರುತ್ತೆ ಅಂದರೆ ಅವ್ರನ್ನ ಅರ್ಥನೇ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ತುಂಬ ಬದಲಾವಣೆ ಆಯಿತು ನಮ್ಮಮ್ಮ, ನಮ್ಮ ಅತ್ತೆ ಬದಲಾವಣೆ ಆದರು, ನನ್ನ ಹೆಂಡತಿ ಬದಲಾವಣೆ ಆದರು ಅಂತ ಹೇಳ್ತಾ ಇರ್ತಾರೆ. ಅವ್ರಿಗೆಲ್ಲ ಒಂದು ಒಂದು ಸಜೆಷನ್ ಏನಂದರೆ, ನಲ್ವತ್ತು ವರ್ಷ ದಾಟ್ತಾ ಇದ್ದಂಗೆ ಸಾಧ್ಯವಾದಷ್ಟು ಪ್ರಾಣಾಯಾಮನ ಸಾಧ್ಯವಾದಷ್ಟು ಮಾಡಿ. ದಿನ ದಿನದಲ್ಲಿ ದಿನದಲ್ಲಿ ಒಂದು ಟೈಮ್ ಆದರೂ ನೀವು ಪ್ರಾಣಾಯಾಮ ಮಾಡಿದ್ರೆ ತುಂಬಾ ಒಳ್ಳೆಯದು. ಆರೋಗ್ಯಕರವಾದ ಒಂದು ಆಹಾರ ಯಾವ ರೀತಿನಪ್ಪ, ಆರ್ಗ್ಯಾನಿಕ್ ಅಂತ ಇರೋದಿಲ್ಲ ಈಗಿನ ಕಾಲದಲ್ಲಿ. ನಮ್ಮ ಕಣ್ಣೆದುರುಗಡೆ ನಾವು ಬೆಳೆದಿರೋ ಪದಾರ್ಥ ಮಾತ್ರ ಆರ್ಗ್ಯಾನಿಕ್ ಸ್ನೇಹಿತರೆ. ಒಂದಕ್ಕೆ ನೂರು ರೂಪಾಯಿ ಕೊಟ್ಬಿಟ್ಟು ತಗೊಂಡು ಬರೋದು ಆರ್ ಆರ್ಗ್ಯಾನಿಕ್ ಅಂತ ತಿನ್ನೋದು ಖಂಡಿತ ಇದನ್ನು ನಾನು ನಂಬೋದಿಲ್ಲ. ಆರ್ಗ್ಯಾನಿಕ್ ಅಂತ ಎಷ್ಟು ಮಟ್ಟಕ್ಕೆ ತಯಾರು ಮಾಡ್ತಾರೆ ಅಂತ ನಾನು ನೋಡಿದ್ದೀನಿ ಎಷ್ಟೋ ಕ ವಿಚಾರಗಳನ್ನ ಕಣ್ಣಲ್ಲಿ. ನಾನು ಎಷ್ಟು ನಿನ್ನೆ ಹೇಳಿದೆ ನಿಮಗೆ, ಎಷ್ಟೋ ಜನರ ಸಂದರ್ಶನನ ಮಾಡಬೇಕು ಅಂದ್ಕೊಂಡಿರ್ತೀನಿ, ಹೋಗಿ ಮಾತಾಡಿರ್ತೀನಿ, ಮುಖ ತೋರಿಸ್ದೇ ಇರೋ ಕಾರಣ ಆ ಸಂದರ್ಶನದ ಕಾರ್ಯಕ್ರಮವನ್ನು ಅಲ್ಲೇ ಬಿಟ್ಟಿರ್ತೀನಿ ಅಂತ. ಎಸ್, ಇದು ಸಹ ಅದರಲ್ಲೂ ಒಂದು. ಆರ್ಗ್ಯಾನಿಕ್ ಫುಡ್ಡನ್ನು ತಯಾರು ಮಾಡ್ತಾ ಇದ್ದೀವಿ, ಆರ್ಗ್ಯಾನಿಕ್ ಹಿಟ್ಟನ್ನು ತಯಾರು ಮಾಡ್ತಾ ಇದ್ದೀವಿ ನಾವು ಅಂತೆಲ್ಲ ಮಾಡ್ತಾರೆ. ಆರ್ಗ್ಯಾನಿಕ್ ಫುಡ್ ಅಂತ ಏನೂ ಇರೋದಿಲ್ಲ. ಇವತ್ತು ಒಂದು ಹಿಟ್ಟನ್ನು ತಯಾರು ಮಾಡಬೇಕಾದ್ರೆ ಅದು ಹುಳ ಬರಬಾರ್ದು ಇಂತಿಷ್ಟು ತಿಂಗಳು ಅಂತ ಅದಕ್ಕೆ ಒಂದು ಕೆಮಿಕಲ್ನ ಒಳ ಅಳವಡಿಸಿರ್ತಾರೆ. ಹಾಗಾಗಿ ನಾವು ನನ್ನ ಕಣ್ಣಿಗೆ ಕಾಣ ಕಾಣೋ ಮಟ್ಟಿಗೆ ನಾನು ಆರ್ಗ್ಯಾನಿಕ್ ಆಗಿ ನಮ್ಮ ಲೈಫನ್ನ ಲೀಡ್ ಮಾಡಬೇಕು. ಸಾಧ್ಯವಾದಷ್ಟು ಫ್ರಿಜ್ಜಲ್ಲಿರೋ ತರಕಾರಿ ತಿನ್ನಬಾರ್ದು. ಅಲ್ಲಿ ಇವತ್ತು ಮಾಡಿದ ಸಾಂಬಾರು ಇವತ್ತೇ ಖಾಲಿ ಹಾಗೆ ನೋಡ್ಕೋಬೇಕು. ಸಾಂಬಾರೇ ಆಗಲಿ ಅನ್ನನೇ ಆಗಲಿ ಹೊರಗಡೆ ಬಿಸಾಕ್ತಿರೋ ಹಾಗೆ ನೋಡ್ಕೋಬೇಕು. ಸಾಧ್ಯವಾದಷ್ಟು ಮಕ್ಕಳ ಜೊತೆ, ಮನೆಯವ್ರ ಜೊತೆ, ಅತ್ತೆ ಮಾವನ ಜೊತೆ, ಹೊರ್ಗೀತಿಯರ ಜೊತೆ ನಗನಗ್ತಾ ಇರಬೇಕು. ನಮ್ಮ ಮನೆಯ ಗುಟ್ಟನ್ನು ಬೇರೆಯವ್ರ ಹತ್ರ ಹೇಳ್ಕೊಳ್ಬಾರ್ದು. ನಮ್ಮನೆಯ ಸಂಪಾದನೆಯನ್ನು, ನಮ್ಮನೆಯ ಏಳಿಗೆಯನ್ನು, ನಮ್ಮನೆಯಲ್ಲಿ ನಾವು ಉದ್ಧಾರ ಆಗ್ತಿರೋದನ್ನು, ನಮ್ಮ ಗಂಡ ಹೆಂಡತಿ ಸಂಬಂಧವನ್ನು, ಮಕ್ಕಳು ಉದ್ಧಾರ ಆಗ್ತಾ ಇರೋದು, ಏಳಿಗೆ ಆಗ್ತಾ ಇರೋದನ್ನು ಯಾವುದೇ ಕಾರಣಕ್ಕೂ ಫ್ರೆಂಡ್ ಆಗಲಿ ಅಕ್ಕಪಕ್ಕದವ್ರ ಹತ್ರ ಆಗಲಿ ಹೇಳ್ಕೊಳಕ್ಕೆ ಹೋಗಬಾರ್ದು. ಈ ಒಂದು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕಷ್ಟ ಆಗುತ್ತೆ ಇದೆಲ್ಲ ತಗೊಳ್ಳೋಕ್ಕೆ. ಸಣ್ಣ ಆದ್ರೂ, ಸಣ್ಣ ಪುಟ್ಟ ವಿಚಾರ ಆದ್ರೂ ತುಂಬ ಮನಸ್ಸಿಗೆ ಹತ್ತ ನಾಟುವಂಥದ್ದು, ತುಂಬ ಮನಸ್ಸಿಗೆ ಸ್ವಲ್ಪ ಟೈಮ್ ತಗೊಳ್ಳೋ ಅಂಥದ್ದು. ಯಾಕೆಂದರೆ ಮಾತಾಡಿ ಮಾತಾಡಿ ಅಭ್ಯಾಸ ಆಗಿರೋ ನಾಲಿಗೆಗಳು ಅಷ್ಟು ಸುಲಭ ನಿಲ್ಲೋದಿಲ್ಲ. ಮಾತಾಡ್ದೇನೆ ವಿಚಾರಗಳನ್ನ ಹೊರಗಡೆಯವ್ರು ಹೇಳದೆ ಇರೋಕ್ಕಾಗೋದಿಲ್ಲ. ಊಟ ಮಾಡಿ ಮಾಡಿ ಬೇಸತ್ತಿರೋ ನಾಲಿಗೆಗಳು ಮತ್ತೆ ಪಾನಿಪುರಿ, ಗೋಬಿ ಮಂಚೂರಿ, ಬೇಕ್ರಿ ಐಟಮ್ಸೇ ಹುಡಿಕೊಂಡು ಹೋಗ್ತಾವಲ್ಲ, ಹಾಗೇನೆ ಎಲ್ದಿ ಒಂದು ಫುಡ್ ಸ್ಟೈಲ್ಗೆ ಸ್ವಲ್ಪ ಹತ್ರ ಆಗೋದು ಕಷ್ಟ, ನಿಧಾನ ಟೈಮ್ ತಗೊಳುತ್ತೆ, ಆದರೆ ಅಳವಡಿಸ್ಕೊಳ್ಳೇಬೇಕಾಗತ್ತೆ. ಒಂದು ಸ್ಮೈಲ್, ಒಂದು ನಗು ಜೀವನನೇ ಬದಲಾಗ ಬದಲಾಗುತ್ತೆ ಅನ್ನೋದಾದರೆ ಯಾಕೆ ಆ ನಿರ್ಧಾರಗಳನ್ನ ನಾವು ತಗೋಬಾರ್ದು? ಖಂಡಿತವಾಗ್ಲೂ ಇವತ್ತು ನಾಲಿಗೆಗೆ ರುಚಿಯಾಗಿರೋದು ದೇಹಕ್ಕೆ ಇಡಿಸೋದಿಲ್ಲ, ದೇಹಕ್ಕೆ ಇಡಿಸೋದು ನಾಲಿಗೆಗೆ ರುಚಿಯಾಗಿರೋದಿಲ್ಲ. ಇದನ್ನು ನೆನಪಲ್ಲಿ ಇಟ್ಕೊಂಬಿಡಿ. ಸಾಧ್ಯವಾದಷ್ಟು ಮಕ್ಕಳಿಗೆ ತರಕಾರಿಗಳ ಬಗ್ಗೆ ಸಾಧ್ಯವಾದಷ್ಟು ತಿಳಿಸ್ಕೊಡಿ, ಕಾಳುಗಳ ಬಗ್ಗೆ ತಿಳಿಸ್ಕೊಡಿ. ಕಾಳುಗಳನ್ನು ಮನೆಯಲ್ಲಿ ಜಾಸ್ತಿ ಮೊಳಕೆ ಕಟ್ಟಿ ಸಾಂಬಾರುಗಳು ಮಾಡೋದು, ಆರೋಗ್ಯಕರವಾದ ಒಂದು ಅಡುಗೆನ ಮಾಡೋದು, ರಾಗಿಯನ್ನು ಬಳಸೋದು, ಗೋಧಿಯನ್ನು ಬಳಸೋದು, ಜೋಳವನ್ನು ಬಳಸೋದು, ಊಟದಲ್ಲಿ ಊಟದಲ್ಲಿ ಸಾಧ್ಯವಾದಷ್ಟು ಡಯಟನ್ನು ಫಾಲೋ ಮಾಡೋದು.
ನೋಡೋದಕ್ಕೆ ಅಂದನೇ ಬೇಕು, ಚಂದನೇ ಬೇಕು, ಬೆಳ್ಳಿಗೆ ಇರಬೇಕು, ಸ್ಮಾರ್ಟಾಗಿ ಮಾಡೆಲ್ಸ್ ಥರ ಇರಬೇಕು ಅಂತಲ್ಲ. ಆರೋಗ್ಯಕರವಾದ ಜೀವನ ಇದ್ದರೆ ಯಾವ ಮಾಡೆಲ್ಸ್ಗೂ ಯಾವ ಸಿನಿಮಾ ನಟಿಯರಿಗೂ ಕಡಿಮೆ ಇಲ್ಲ. ಆ ಥರ ನಮ್ಮ ಲೈಫನ್ನ ಚೆನ್ನಾಗಿ ಸುಂದರವಾಗಿ ಇಟ್ಕೋಬೋದು. ಎಲ್ಲರೂ ಹೇಳೋದು ಒಂದೇ, ಆರೋಗ್ಯದ ಮುಂದೆ ಏನೂ ಇಲ್ಲ. ಒಡವೆ, ವಸ್ತ್ರ, ಹಣ, ಆಸ್ತಿ ಎಂಥದಿಲ್ಲ, ಅದನ್ನು ಚೆನ್ನಾಗಿ ಇಟ್ಕೋಬೇಕು. ಮನಸ್ಸಿನ ಆರೋಗ್ಯ, ದೇಹದ ಆರೋಗ್ಯ ಎರಡನ್ನೂ ಹೇಳ್ತಾ ಇದ್ದೀನಿ. ಇವೆರಡು ಚೆನ್ನಾಗಿತ್ತು ಅಂದರೆ ಲಕ್ಷ್ಮಿ ರಾರಾ ಅಂತ ಬರ್ತಾ ಇರ್ತಾಳೆ ಹಾಗೆಯೇ, ಆಯಿತಾ? ಸಣ್ಣ ಪುಟ್ಟ ಬದಲಾವಣೆಗಳನ್ನು ಖಂಡಿತ ಮಾಡ್ಕೊಳ್ಳಿ. ಹಿಡಿತದ ಖರ್ಚು, ಹಿಡಿತವಾದ ಮಾತು ಅಂದರೆ ಮಾತಿನ ಮೇಲೆ ಮೇಲೆ ಗಮನ ಇರಲಿ. ನಾನು ಏನು ಮಾತಾಡ್ತಾ ಇದ್ದೀನಿ, ಆ ಮಾತಿನಿಂದ ನಮ್ಮ ಮನೆ ಗುಟ್ಟು ಬಯಲಾಗ್ತಾ ಇದೆಯಾ ಅಥವಾ ನಮ್ಮ ಬೇರೆಯವ್ರ ಮನಸ್ಸು ನೋವಾಗ್ತಿದೆಯಾ ಅನ್ನೋದ್ರ ಬಗ್ಗೆ ಗಮನ ಇರಲಿ. ಯಾವತ್ತೂ ನಮ್ಮನ್ನು ನಾವು ಪ್ರೀತಿಸಬೇಕು. ನಾ ಯಾವತ್ತು ನನ್ನ ಲೈಫನ್ನು ನಾವು ಗೌರವ ಕೊಡ್ತೀವೋ, ನಾವು ಪ್ರೀತಿಸ್ತೀವೋ, ನಮ್ಮನ್ನು ನಾವು ತುಂಬ ಚೆನ್ನಾಗಿ ನೋಡ್ಕೊಳ್ತೀವೋ, ಆವಾಗ ಎದುರುಗಡೆ ಇರೋ ವ್ಯಕ್ತಿಗೆ ನಮ್ಮನ್ನು ನೋಡಿ ಗೌರವ ಕೊಡಬೇಕು ಅಂತ ತನ್ನ ತಾನೇ ಬಂದ್ಬಿಡುತ್ತೆ. ನಾವೇನು ಅವ್ರನ್ನ ಕೇಳೋ ಅವಶ್ಯಕತೆ ಇಲ್ಲ. ಒಬ್ಬರ ಜೀವನದ ಸ್ಟೈಲು ಹೇಗಿರುತ್ತೆ ಅಂತ ಆ ವ್ಯಕ್ತಿ ಮುಖ, ಅವ್ರ ಮ ವ್ಯಕ್ತಿಯ ಮೈ ಮೈಕಟ್ಟನ್ನು ನೋಡಿದ್ರೆ ಸಾಕಾಗುತ್ತೆ, ಅವನು ಆರೋಗ್ಯವಾಗಿದ್ದಾನೆ, ಮನಸ್ಸು ನೆಮ್ಮದಿಯಿಂದಿದ್ದಾನೆ ಅಂತ. ನೆಮ್ಮದಿ, ಆರೋಗ್ಯ ಇವೆರಡನ್ನೂ ಪಡ್ಕೋಬೇಕು ಅಂತಂದರೆ ಸಾಧ್ಯವಾದಷ್ಟು ಸಣ್ಣ ಪುಟ್ಟ ಒಂದು ಆರೋಗ್ಯ ಸಮಸ್ಯೆ ಬಂತು ಅಂದರೆ ಹೆಣ್ಮಕ್ಳುಗಳು ಮನೇಲೇ ಮಾಡ್ಕೊಳ್ತೀನಿ, ಹಾಸ್ಪಿಟ್ಲಿಗೆ ಹೋಗದಿದ್ರು ಪರವಾಗಿಲ್ಲ ಅಂದ್ಕೊಂಡು ವೆಯ್ಟ್ ಮಾಡೋದು. ಈಗ ಬಂದಿರೋ ಈಗ ಬ್ರೆಸ್ಟಲ್ಲಿ ಏನೋ ನೋವು ಬಂತು, ಬ್ರೆಸ್ಟಲ್ಲಿ ಒಂಥರ ಹಾಲು ಥರ ಬಂತು, ನೀರು ಥರ ಬಂದಿದೆ, ಇನ್ನೊಂದು ಎರಡು ಮೂರು ತಿಂಗಳು ಬಿಟ್ಕೊಂಡು ಹೋಗೋದು, ಅದು ದೊಡ್ಡದಾಗಿರುತ್ತೆ, ಪ್ರಾಣಕ್ಕೆ ಕುತ್ತು ಅಂದ್ಕೊಳ್ತೀವಿ. ಬೇಡ, ಯಾರಿಗೋಸ್ಕರ? ನಿಮಗೋಸ್ಕರ ಅಲ್ವಾ? ಒಂದು ಸ್ವಲ್ಪ ಸಣ್ಣ ಪುಟ್ಟ ನೋವು ಬಂತು ಅಂದ ತಕ್ಷಣವೇ ಹಾಸ್ಪಿಟಲ್ ತೋರಿಸೋದು. ಒಂದು ಏಜ್, ಒಂದು ವಯ, ಕೆಲವೊಬ್ಬರಿಗೆ ಇಂತಿಷ್ಟೇ ಟೈಮಲ್ಲಿ ಗರ್ಭಕೋಶ ಪ್ರಾಬ್ಲಮ್ ಬರಬೇಕು ಅಂತಿಲ್ಲ, ಎಲ್ಲರಿಗೂ ಬರುತ್ತೆ. ನನ್ನ ಮಕ್ಕಳಾಗಿಲ್ಲ ಅಂದ ಮಾತ್ರಕ್ಕೆ ಕೊರಗ್ತಾ ಕೂತ್ಕೊಳ್ಳೋದಿಲ್ಲ, ಟ್ರೀಟ್ಮೆಂಟ್ಗಳನ್ನು ತಗೊಳ್ಳಿ. ಮನೆಯಲ್ಲಿ ಆರ್ ನಾನು ನಾವು ಎಷ್ಟು ಚೆನ್ನಾಗಿ ನಾವು ನಮ್ಮ ದೇಹಕ್ಕೆ ಆರೋಗ್ಯಕರವಾದ ಊಟವನ್ನು ಸೇರಿಸ್ತೀವೋ, ನಾವು ಫುಡ್ಡನ್ನು ಸೇರಿಸ್ತೀವೋ, ನಮ್ಮ ದೇಹ ನಾವು ಹೇಳ್ದಂಗೆ ಕೇಳುತ್ತೆ. ಮೈ ಮುರಿದು ಬೆವರು ಬರೋ ಹಾಗೆ ಸಾಧ್ಯವಾದಷ್ಟು ವಾಕಿಂಗ್ ಮಾಡಿ. ಮೊದಲೆಲ್ಲ ಮೈ ಮುರಿದು ಕೆಲಸ ಮಾಡ್ತಾಯಿದ್ರು, ಈಗ ಆಗೋದಿಲ್ಲ. ಸಾಧ್ಯವಾದಷ್ಟು ವಾಕಿಂಗ್ ಮಾಡಿ, ಜಾಗಿಂಗ್ ಮಾಡಿ ಹೋಗಲೇಬೇಕಾಗುತ್ತೆ ಬೆಳಗಿನ ಜಾವ ಅಥವಾ ಸಂಜೆ ಆದಮೇಲೆ. ಹಾಗೆ ಮನೆಯಲ್ಲಿ ಸಾಧ್ಯವಾದಷ್ಟು ದುಡ್ಡಿನ ದುಡ್ಡನ್ನು ಮನೆಯಲ್ಲಿ ಇಟ್ಕೊಂಡಿರಬೇಕು, ದುಡ್ಡನ್ನು ಖರ್ಚನ್ನು ಕಡಿಮೆ ಮಾಡಬೇಕು. ಅದ್ರ ಜೊತೆಗೆ ಬೇಡವಾಗಿರೋ ವಸ್ತುಗಳನ್ನು ತಗೊಳ್ಳೋದು, ಆನ್ಲೈನಲ್ಲೇ ಆಗಲಿ ಹೊರಗಡೆನೇ ಆಗಲಿ ತಗೊಳ್ಳೋದು, ಆ ಥರ ಎಲ್ಲ ಮಾಡಿ ಮಾಡೋದು ಖಂಡಿತ ಬೇಡ. ತನ್ನ ಸೌಂದರ್ಯವನ್ನು ಯಾವತ್ತು ಹೆಣ್ಣು ಆರಾಧಿಸ್ತಾಳೋ ಅವತ್ತು ಅವಳು ಸುಂದರವಾಗಿ ಕಾಣಿಸ್ತಾ ಇರ್ತಾಳೆ. ಯಾವತ್ತು ಸೌಂದರ್ಯಕ್ಕೆ ಪ್ರಾಮುಖ್ಯತೆಯನ್ನು ಕೊಡಿ. ಮನೆಯಲ್ಲೇ ಇರುವಂತಹ ಆರ್ಗ್ಯಾನಿಕ್ ಆಗಿರ್ತಕ್ಕಂತಹ ಪ್ರತಿಯೊಂದು ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ನಿಮ್ಮ ಅಂದ ಚೆಂದ, ದೇಹದ ಚೆಂದ, ಮುಖದ ಅಂದವನ್ನು ಜಾಸ್ತಿ ಮಾಡ್ಕೊಳ್ಳಿ. ಇದರಿಂದ ಎದುರುಗಡೆ ಇರೋರು ಸಹ ನಿಮ್ಮ ಕಣ್ಣು ಕುಕ್ಕೋ ಹಾಗಿರುತ್ತೆ. ಇಲ್ಲಿ ಬಣ್ಣ ಬರಲ್ಲ, ದೇಹದ ದಪ್ಪ ಬರೋದಿಲ್ಲ. ಒಂದು ಸುಂದರವಾದ ನಗುವಿನ ಮುಖಕ್ಕೆ ಖಂಡಿತವಾಗ್ಲೂ ಬಣ್ಣ ಅಡ್ಡಿ ಆಗೋದಿಲ್ಲ.
ಕೆಲವರು ಎಷ್ಟು ಕಪ್ಪಿರ್ತಾರೆ, ಎಷ್ಟು ಲಕ್ಷಣವಾಗಿರ್ತಾಳೆ ಅಂತ ಕಣ್ಣು ಆ ಕಡೆ ಹಾಯಿಸ್ತೀವಿ ನಾವು. ಖಂಡಿತವಾಗ್ಲೂ ಸ್ನೇಹಿತರೆ, ಸಾಧ್ಯವಾದಷ್ಟು ಮೈ ಅಂದ, ಮುಖದ ಅಂದ, ದೇಹದ ಅಂದವನ್ನು ಹೆಣ್ಮಕ್ಳು ಕಾಪಾಡ್ಕೋಬೇಕು. ನನ್ನನ್ನು ಯಾರು ನೋಡ್ತಾರೆ, ಮದುವೆ ಆಯಿತು, ಮಕ್ಕಳಾಯಿತು, ಇನ್ಯಾರಿಗೋಸ್ಕರ ಅಂತ ನಾವೇನಾದರೂ ಕಡೆಗಣಿಸಿದ್ರೆ ನನ್ನ ಗಂಡ ಇನ್ನ ನನ್ನನ್ನು ನೋಡೋದು ಬಿಟ್ಟು ಇನ್ಯಾವರನ್ನೂ ನೋಡ್ಕೊಂಡು ಹೋಗೋಕೆ ಶುರು ಮಾಡಿಬಿಟ್ಟಿರ್ತಾನೆ ಆಮೇಲೆ. ಹುಷಾರು ಯಾವುದೇ ಹೆಣ್ಮಕ್ಳಾದ್ರೂ ಹೊರಗಡೆ ಹೋಗಿ ಹೆಣ್ಮಕ್ಳು ಗಂಡು ದಾರಿ ತಪ್ಪೋದಕ್ಕೆ ಕಾರಣ ಹೆಣ್ಣೆ, ಗಂಡಲ್ಲ. ನಾವು ಮಾಡುವಂಥ ನೆಗ್ಲೆಕ್ಟ್, ನಾವು ತಗೊಳ್ಳೋವಂಥ ನಿರ್ಧಾರಗಳು, ನಾವು ಮಾಡೋ ಕೆಲಸಗಳು, ಆಡೋ ಮಾತುಗಳು, ನನ್ನ ಲೈಫಲ್ಲಿ ನನಗೇನೂ ಬರಲ್ಲ ಅಲ್ಲ, ಬರುತ್ತೆ ಅಂತ ಮಾಡಬೇಕು. ಗೊತ್ತಿಲ್ಲದಿರೋ ಗೊತ್ತು ಮಾಡ್ಕೋಬೇಕು. ಯಾರು ಹೋಗ್ತಾರೆ, ಯಾರು ಉಟ್ಕೊಳ್ತಾರೆ, ಅಯ್ಯೋ ನಂಗೆ ಸೀರೆ ಉಡೋಕ್ಕೆ ಬೇಜಾರಪ್ಪ, ಒಂದು ಗೌನ್ ಹಾಕ್ಕೊಂಡು ನಿಂತಿರ್ತೀನಿ, ತಪ್ಪಲ್ವಾ ಅದು? ಸರಿ, ನಿಮ್ಮ ಮನೆಯಲ್ಲೇ ನೈಟಿ ಹಾಕ್ಕೊಳ್ಳಿ, ದೇವ್ರ ಪೂಜೆ ಮಾಡೋಕೆ ಒಂದು ಸ್ಯಾರಿ, ಹೊರಗಡೆ ಪ್ರತಿದಿನವೂ ಒಂದು ಕಾರ್ಯಕ್ರಮಕ್ಕೆ ನಗ್ನಗ್ತಾ ಓಡಾಡೋದು. ಒಂದು ಮಾತಿಂದ ಏನು ಬೇಕಾದರೂ, ಒಂದು ನಿರ್ಧಾರದಿಂದ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಸ್ನೇಹಿತರೆ. ಸ್ಮಾರ್ಟ್ ಲೈಫನ್ನು ಯಾರು ಲೀಡ್ ಮಾಡ್ತಾರೋ ಅವನೇ ಪುಣ್ಯವಂತ, ಅವನೇ ಖುಷಿವಂತ ಅಂತ ಹೇಳ್ತೀನಿ. ಬನ್ನಿ, ಇವತ್ತು ಅಕ್ಕಿ ಹಿಟ್ಟು ರಾಗಿ ರಾಗಿ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ರೊಟ್ಟಿ ಮಾಡ್ತಾಯಿದ್ದೀನಿ. ಆಗಲೇ ನಾನು ಸೊಪ್ಪಿನ ಗೊಜ್ಜು ಮಾಡಿದೆ ಅಲ್ವಾ, ಸೊಪ್ಪನ್ನು ತೊಳೆದು ಬಾಣಲೆಗೆ ಹಾಕ್ದೆ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಉಪ್ಪು, ಬೇಳೆ ಸಾಂಬಾರು ಪುಡಿ, ಚಿಲ್ಲಿ ಪೌಡರ್ ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಅದು ಕುದ್ದು ಬೆ ಸೊಪ್ಪು ಟೊಮೊಟೊನೂ ಹಾಕಿದೆ ಅದಕ್ಕೆ. ಅದೆಲ್ಲ ಬೆಂದಾದಮೇಲೆ ಕೆಳಗಡೆ ಇಳ್ಕಿಸ್ಕೊಂಡು ತಣ್ಣಗಾದಮೇಲೆ ಮಿಕ್ಸಿಯಲ್ಲಿ ರುಬ್ಕೊಂಡು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಒಗ್ಗರಣೆ ಕೊಟ್ಟು ಬೆಂದಿರೋ ಸೊಪ್ಪನ್ನು ಅದರೊಳಗಡೆ ಹಾಕಿ ಒಂದೆರಡು ಕುದಿ ಕುದಿಸ್ಕೊಳ್ತೀನಿ. ಜಾಸ್ತಿ ಕುದಿಸೋ ಅವಶ್ಯ ಅವಶ್ಯಕತೆ ಇಲ್ಲ, ಆಲ್ರೆಡಿ ಬೆಂದಿರುತ್ತೆ. ಕುದಿಸ್ಕೊಟ್ಟು ಕುದಿಸ್ಕೊಂಡು ಇಟ್ಕೊಂಡ್ರೆ ಸಾಕು. ಗಟ್ಟಿಗಿರಬೇಕು ಅದು ಗೊಜ್ಜು, ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ, ದೋಸೆಗೆಲ್ಲ ಸೂಪರಾಗಿರುತ್ತೆ ಸ್ನೇಹಿತರೆ. ಇನ್ನು ಅಕ್ಕಿ ಹಿಟ್ಟು ಮತ್ತು ರಾಗಿ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿ ನಮ್ಮ ಮೈಸೂರು, ಮಂಡ್ಯ, ನಮ್ಮ ನಂಜನಗೂಡು ಕಡೆ ಎಲ್ಲ ಇದೇ ಥರನೇ ರೊಟ್ಟಿ ಮಾಡಿರೋ ಮಾಡೋದು, ಇದೇ ಥರನೇ ರೊಟ್ಟಿ ಮಾಡ್ತಾಯಿದ್ದೀನಿ. ಒಂದು ಸಲ ಪ್ರಯತ್ನ ಮಾಡಿ, ಕೈಯಂತೂ ಸುಡೋದಿಲ್ಲ. ಹಾಗೆಯೇ ಕೈ ಸುಟ್ಟರೂ ಪರವಾಗಿಲ್ಲ, ಒಂದು ಎರಡು ಸಲ ಟ್ರೈ ಮಾಡಿ, ಖಂಡಿತ ಬರುತ್ತೆ. ಹಾಗೆ ಸೊಪ್ಪಿನ ಗೊಜ್ಜನ್ನ ನೀವು ಮಾಡಿಕೊಂಡು ಊಟ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತೀನಿ. ಸ್ಮಾರ್ಟ್ ಲೈಫಲ್ಲಿ ತುಂಬ ಇದೆ ಸ್ನೇಹಿತರೆ. ಆರೋಗ್ಯಕರವಾದ ಜೀವನ ನಡೆಸಬೇಕು ಅಂದರೆ ಆರೋಗ್ಯಕರವಾದ ಒಂದು ಫುಡ್ಡನ್ನು ನಾವು ತಗೊಳ್ಳೇಬೇಕಾಗುತ್ತೆ, ನಿರ್ಧಾರಗಳನ್ನು ತಗೋಬೇಕಾಗುತ್ತೆ. ಒಂದು ಮಾತನ್ನು ನಾವು ಯಾರಿಗೆ ಆದ್ರೂ ಒಂದು ನಿಮ್ಮ ನಿರ್ಧಾರಗಳನ್ನು ಹತ್ತು ಹತ್ತು ಸಲ ಅವ್ರ ಮೇಲೆ ಹೇರೋದಕ್ಕೂ ಹೋಗಬೇಡಿ. ಯಾವುದೇ ಮಾತನ್ನು ಹತ್ತು ಸಲ ಹೇಳಿ ಅವ್ರ ಮನಸ್ಸನ್ನು ನೋವು ಮಾಡಿ, ಎದುರುಗಡೆ ಇರೋ ವ್ಯಕ್ತಿ ಮನಸ್ಸನ್ನು ನೋವು ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಮಾತಿನ ಮೇಲೆ ಹಿಡಿತ ಇರಲಿ. ನಿಮ್ಮ ಮಾತಿನ ಮಾತಾಡಿದಾಗ ನಿಮ್ಮ ಎದುರುಗಡೆ ಇರೋರು ಗೌರವ ಗೌರವ ಕೊಡುವ ಹಾಗೆ ಇರಬೇಕು. ಆ ಥರ ಮಾತನ್ನು ಆಡಿ. ಹಾಗೆಯೇ ತಮಾಷೆ ಮಾಡಬೇಡಿ ಅಂತ ಹೇಳೋದಿಲ್ಲ, ಖಂಡಿತ ಎಲ್ಲರಿಗೂ ತಮಾಷೆ ಮಾಡುವಂಥ ಹಕ್ಕಿರುತ್ತೆ. ಇನ್ನೊಬ್ಬರನ್ನ ಹೀಯಾಳಿಸಿ ಇನ್ನೊಬ್ಬರನ್ನ ನೋಯಿಸಿ ತಮಾಷೆ ಮಾಡೋದು ಅಂತೂ ಖಂಡಿತ ಬೇಡ. ಅನ್ಯರ ಮಾತು ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ಅನ್ಯರ ಬಗ್ಗೆ ಮಾತಾಡೋದು ಬೇಡ, ಗೊತ್ತಿಲ್ಲದೆ ಇರೋದನ್ನು ಗೊತ್ತು ಅಂತ ಹೇಳೋದು ಬೇಡ, ಆಯಿತಾ? ಹಾಗೆಯೇ ಆರೋಗ್ಯಕರ ವಿಚಾರದಲ್ಲಿ ಬಂದರೆ ಸಾಧ್ಯವಾದಷ್ಟು ನಮ್ಮ ಸ್ಕಿನ್ನಿಗೆ ಸಂಬಂಧಪಟ್ಟಾಗೆ ಕಡಿತಗಳು ಬರುತ್ತೆ, ನೆವೆಗಳು ಬರುತ್ತೆ, ಅದನ್ನೆಲ್ಲ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ. ಮದುವೆ ಆಗಿರಲಿ ಆಗ ಅಥವಾ ಮಕ್ಕಳಾಗಿರಲಿ, ಅವ್ರಿಗೆ ತುಂಬಾ ಹೆಲ್ತ್ ಪ್ರಾಬ್ಲಮ್ ಬರುತ್ತೆ. ತಲೆ ಕೂದಲು ಉದುರ್ತಾ ಇದೆ ಅಂದ ತಕ್ಷಣವೇ ಮನೇಲೇ ಕೂತ್ಕೊಂಡು ರೆಮಿಡಿ ಮಾಡೋದಕ್ಕೂ ಮುನ್ನ ದಯ ದಯವಿಟ್ಟು ಹಾಸ್ಪಿಟಲ್ಗೆ ಹೋಗಿ ನಿಮ್ಮ ದೇಹದಲ್ಲಿ ಯಾವುದಾದ ವಿಟಮಿನ್ಗಳು ಕೊರತೆ ಇದೆಯಾ ಅಂತ ನೋಡ್ಕೊಳ್ಳಿ. ಥೈರಾಯ್ಡ್ ಪ್ರಾಬ್ಲಮ್ ಇದೆಯಾ, ಶುಗರ್ ಇದೆಯಾ, ಬಿ ಪಿ ಇದೆಯಾ, ಎಲ್ಲನೂ ವರ್ಷಕ್ಕೊಂದ್ಸಲ ಚೆಕ್ ಮಾಡಿಸ್ಕೊಳ್ತಾ ಇರಿ. ಸಣ್ಣ ಪುಟ್ಟ ಒಂದು ಬದಲಾವಣೆಗಳು ಎಷ್ಟೋ ದುಡ್ಡು ಖರ್ಚು ಏನೇನಕ್ಕೋ ಕಳಿತೀವಿ. ಒಂದು ಡ್ರೆಸ್ ಪೀಸ್ ಕ ಕೊಟ್ಟರೆ ಎಷ್ಟು ದುಡ್ಡು ಹೋಗುತ್ತೆ, ಅದೇ ನಾವು ಈ ಒಂದು ಟೆಸ್ಟು ಕೊಟ್ಟರೆ ನಮ್ಮ ಆರೋಗ್ಯ ಚೆನ್ನಾಗಿರಲ್ವ? ಒಂದು ಏನೇ ಕಾಯಿಲೆನೂ ಒಂದು ಸ್ಟೇಜ್, ಒಂದು ಪ್ರಾರಂಭಿಕ ಸ್ಟೇಜಲ್ಲಿ ಇದ್ದಾಗ ಮಾತ್ರ ನಾವು ವಾಸಿ ಮಾಡ್ಕೊಳ್ಳೋಕ್ಕಾಗೋದು. ಫೈನಲ್ ಸ್ಟೇಜಲ್ಲಿದ್ದರೆ ಖಂಡಿತ ನಾವು ಯಾವುದನ್ನು ವಾಸಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಆಯಿತಾ? ಹಾಗೆಯೇ ಮನೆಯಲ್ಲಿ ಪ್ರತಿಯೊಬ್ಬರು ಒಂದು ಅತ್ತೆ ಮಾವಂಗೆ ಒಂದು ಗೌರವ ಒಂದು ಕೊಡ್ತಾ ಬಂದರೆ ನಾಲ್ಕು ಜನ ನಮ್ಮನ್ನು ನೋಡಿ ನೋಡ್ತಾರೆ. ನೋಡೋ ಕಣ್ಣುಗಳು ತುಂಬ ಇದ್ದಾವೆ, ಆದರೆ ನಮಗೆ ಗೊತ್ತಾಗೋದಿಲ್ಲ ಅಷ್ಟೇ. ನಮ್ಮದು ಎರಡು ಕಣ್ಣಾದರೆ ನಮ್ಮನ್ನು ನೋಡೋ ಕಣ್ಣು ಸಾವಿರಾರು ಇರುತ್ತೆ. ಅದನ್ನು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಹಾಗೆ ಮಕ್ಕಳ ಹತ್ರ ಮಾತಾಡಬೇಕಾದ್ರೂ ಮಕ್ಕಳು ನಮ್ಮನ್ನು ನೋಡಿ ಗೌರವನೂ ಪಡಬೇಕು, ಭಯನೂ ಇರಬೇಕು. ಆ ಥರ ಮಕ್ಕಳನ್ನ ಬೆಳೆಸಬೇಕು, ಮಾತಿನಲ್ಲೇ ಆಗಲಿ ಅಥವಾ ನೋಟದಲ್ಲೇ ಆಗಲಿ. ಸಿಲ್ಲಿ ಸಿಲ್ಲಿ ವಿಚಾರಕ್ಕೆಲ್ಲ ನೀವು ತಲೆ ಕೆಡಿಸ್ಕೊಂಡು ಕೂತ್ಕೊಂಡು ಯೋಚನೆ ಮಾಡೋದಿಲ್ಲ. ಯಾರೋ ಬೇರೆಯವರು ಅನ್ಬಾರ್ದು ಅಂದರು ಅಂತ ಅಂದ್ಕೊಂಡು ಅದನ್ನು ತಲೆ ಒಳಗಡೆ ಹಾಕ್ಕೊಂಡು, ಈಗ ನಿಮ್ಮ ಬಗ್ಗೆ ನೀವು ಒಂದು ಕೆಟ್ಟದಾಗಿ ಮಾತಾಡಿರ್ತಾರೆ, ನೀವೇನು ತಪ್ಪು ಮಾಡಿಲ್ಲ ಅಂದರೆ ಅದು ಕೆಟ್ಟದ ಬಗ್ಗೆ ನೀವು ಮಾತಾಡೋ ಅವಶ್ಯಕತೆ ಇಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ನಿಮ್ಮ ಮಾನಕ್ಕೆ, ನಿಮ್ಮ ಶೀಲಕ್ಕೆ ಏನಾದರೂ ಭಂಗ ಬಂತು ಅಂದರೆ ನೀವು ಯಾವತ್ತೂ ಯಾರನ್ನೂ ಬಿಡೋದಕ್ಕೆ ಹೋಗಬೇಡಿ. ಲೈಫು ದೊಡ್ಡದಾಗಿಲ್ಲ, ಪುಟ್ಟದಾಗಿದೆ. ಸ್ಮಾರ್ಟ್ ಲೈಫನ್ನ ನಾವು ಎಂಜಾಯ್ ಮಾಡಬೇಕು ಅಂದರೆ ಸಣ್ಣ ಸಣ್ಣ ಬದಲಾವಣೆಗಳು, ಖುಷಿಯಿಂದ ಇರಬೇಕು. ಹೆಣ್ಣು ಮಕ್ಕಳು ಅದರಲ್ಲೂ ಹೆಣ್ಣಿಂದನೇ ಜೀವನ, ಹೆಣ್ಣಿಂದನೇ ಆದಿ, ಹೆಣ್ಣಿಂದನೇ ಅಂತ್ಯ ಅನ್ನೋದನ್ನು ಮರಿಬೇಡಿ ಸ್ನೇಹಿತರೆ. ಯಾವತ್ತೇ ಆದ್ರೂ ಹೆಣ್ಣು ಅಂತಂದರೆ ಕಡೆಗಣಿಸೋ ಅಂಥವ್ರು ಮೂರ್ಖರು, ಆಯ್ತಲ್ವಾ? ಹೆಣ್ಣಿಲ್ಲ ಅಂದರೆ ಏನೂ ಇಲ್ಲ, ಹೆಣ್ಣು ಎಲ್ಲ, ಆಯಿತಾ? ಅದಂತೂ ನಿಜ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಪ್ರತಿಯೊಂದು ಹೆಣ್ಣು ತನ್ನ ಬೇಕು ಬೇಡಗಳನ್ನು ಹೇಗೆ ನೋಡ್ತಾಳೋ, ನನ್ನ ಅಕ್ಕಪಕ್ಕದಲ್ಲಿರೋರು, ನನ್ನ ಗಂಡ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ನಾದಿನಿ ಆಗಿರ್ಬೋದು, ಓರ್ಗಿತಿರಾಗಿರ್ಬೋದು, ಅತ್ತಿಗೆದಿರಾಗಿರ್ಬೋದು, ಅವರ ಬೇಕು ಬೇಡಗಳನ್ನು ಖಂಡಿತ ನೋಡಬೇಕಾಗುತ್ತೆ. ಹಣಕಾಸು ಸಂಬಂಧಿಸಿದ್ದಲ್ಲ, ಮನಸ್ಸಿಗೆ ಸಂಬಂಧಿಸ್ತಕ್ಕಂತಹ ಮಾತುಗಳು. ಹಾಗೆ ಯಾವುದನ್ನೇ ಆಗಲಿ ನನಗೆ ಗೊತ್ತು ಅಂತ ಹೇಳೋದಕ್ಕೆ ಹೋಗಬೇಡಿ. ಎದುರುಗಡೆ ಇರೋ ವ್ಯಕ್ತಿ ಏನು ಮಾತಾಡ್ತಿದ್ದಾನೆ ಅಂತ ತಿಳ್ಕೊಳ್ಳಿ. ಮೌನವಾಗಿದ್ದರೆ ಎಲ್ಲ ವಿಚಾರಗಳು ತನ್ನ ತಾನಾಗಿ ಗೊತ್ತಾಗುತ್ತೆ.
ಮನೆ ಮನ ಎಲ್ಲ ಆರೋಗ್ಯವಾಗಿದ್ರೇ ಚೆಂದ ಕಣ್ರಿ. ಯಾವತ್ತು ಹೆಣ್ಣು ಆರೋಗ್ಯಕರವಾದ ಜೀವನ ಬದಲಾವಣೆ ತಗೊಂಡು ಬರ್ತಾಳೋ ಆಗಲೇ ಮನೆ ಚೆನ್ನಾಗಿರೋದು, ಮನೆಯ ಅಂದ ಚೆಂದ, ಗೌರವ, ನೆಮ್ಮದಿ ಎಲ್ಲ ಸಿಗೋದು. ಅದು ಹೆಣ್ಣಿಂದನೇ ಹೊರತು ಗಂಡಿಂದಂತೂ ಅಲ್ಲ. ಈ ಬದಲಾವಣೆಗಳನ್ನು ಹೆಣ್ಣೇ ಮಾಡಬೇಕು ಹೊರತು ಬೇರೆಯವರಲ್ಲ. ಎಷ್ಟೋ ಸಮಯನ ನಾವು ಕಳ್ಕೊಳ್ತಾ ಹೋಗ್ತೀವಿ, ಸಣ್ಣ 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 ಇದು ಬಿಡು ಅರ್ಧ ನಿಮಿಷ ಒಂದು ನಿಮಿಷ ಅಂತ. ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗೋದಿಲ್ಲ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.